ವಯಸ್ಸಾದವ್ರು ಮಾತ್ರ ಇಲ್ಲ, ಡ್ರಗ್ ಪೆಡ್ಲರ್ಗಳ್ನು ಆಶ್ರಮದಲ್ಲಿ ಮಡಿಕೊಂಡಿದ್ದೀರ.
ಸರ್. ಅವರೊಬ್ಬರೇ ಅಲ್ಲ, ಆಶ್ರಮದವರು ಅಷ್ಟೇ ಲಾಭ ಇಲ್ಲ, ನಾವು ಅವ್ರನ್ನ ಸಾಕೋದು ಇಲ್ಲ. ಫಾರಿನ್ ಫಂಡ್ ತಗೊಂತಾರೆ, ದಿನಾ ಫಂಡ್ ಬರ್ತಾ ಇದೆ ಅವರಿಗೆ, ಬೇಕಾದಂಗೆ ಬರ್ತಾ ಅನ್ನೋ ಮೆಂಟಾಲಿಟಿಲಿ ಜನ ಬದುಕ್ತಾರೆ ಸರ್. ನಮ್ಮಮ್ಮನ್ನ ಇಟ್ಕೊಂಡು ವ್ಯವಹಾರ ಮಾಡ್ತಾ ಇದೆಯಾ ಅಂದ್ಬಿಟ್ಟ
ಅದನ್ನು ಬಿಡಬೇಕು ಅಥವಾ ನಮಗೊಂದು ಕುಟುಂಬ ಇದೆ ಅಂತ. ಈ ಮುಂಚಿನ ಕುಟುಂಬ ಇತ್ತು, ದುಡ್ಡು ಇಟ್ಕೊಂಡು ಆಶ್ರಮ ಶುರು ಮಾಡಿದ್ದ ಅಥವಾ ಆಶ್ರಮ ಮಾಡಿ ದುಡ್ಡು ಮಾಡಿದ್ದ? ಮುಚ್ಚೋ ಯೋಚನೆ ಯಾಕೆ ಬಂತು?
ಆಶ್ರಮ ನಡೆಸ್ತಾರಷ್ಟೇ, ಜೀವನನೂ ಅದರಲ್ಲಿ ನಡೆಸ್ತೀರ ಅನ್ಕೊಂಬಿಟ್ಟಿರ್ತಾರೆ. ಓ, ಇವನು ಆಶ್ರಮ ದುಡ್ಡಲ್ಲಿ ಬಂದು ಶೋಕಿ ಮಾಡ್ತೀಯಾನೆ ಅಂತ. ಅವರ ಹೆಸರು ನೀವು ಏನಾರು ತಿಂದ್ರೆ ಅವ್ರಿಗೆ ದೊಡ್ಡ ಅನಾಥರು ನೀವು ಸರ್.
ಜಯರಾಜ್ ಸರ್, ಎಷ್ಟೊತ್ತು ವಿಚಾರಗಳು ಮಾತಾಡ್ದೋ. ಈಗ ನೀವು ಹೇಳ್ತಾ ಇದ್ರೆ ಆಶ್ರಮ ಮುಚ್ಚೋ ಹಂತಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ. ಹಾಗೆ ನೋಡಿದ್ರೆ ಎಷ್ಟು ಆಶ್ರಮಗಳಿಗೆ ನೀವು ಸ್ಫೂರ್ತಿಯಾಗಿದ್ದೀರಿ. ಮುಚ್ಚೋ ಯೋಚನೆ ಯಾಕೆ ಬಂತು?
ಅದೇ ಆಗಲೇ ಹೇಳಿದೆ, ಅವಮಾನಗಳು, ಅನುಮಾನಗಳು, ಜನರು ನೋಡೋ ರೀತಿ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನಕ್ಕೆ ಅವ್ರ ಹಿನ್ನೆಲೆ ಗೊತ್ತಿರಲ್ಲ, ಆಶ್ರಮ ನಡೆಸ್ತೀರಷ್ಟೇ, ಜೀವನನೂ ಅದರಲ್ಲಿ ನಡೆಸ್ತೀರ ಅನ್ಕೊಂಬಿಟ್ಟಿರ್ತಾರೆ. ಅವಾಗ ಏನಾಗುತ್ತೆ, ನಾವೆಲ್ಲರೂ ಒಂದು ಕಡೆ ಫಂಕ್ಷನಿಗೆ ಹೋಗಬೇಕು, ಅಥವಾ ಒಂದು ಫ್ಯಾಮಿಲಿ ಜೊತೆಗೆ ಒಂದು ಗೆಟ್ ಟುಗೆದರ್ ಹೋಗಬೇಕು, ಅಥವಾ ಒಂದು ಹೋಟ್ಲಿಗೆ ಹೋಗಬೇಕು, ಊಟ ಮಾಡಬೇಕು ಅಂದಾಗ ಅವ್ರು ನೋಡೋ ರೀತಿನ ಒಂಥರ ಚೇಂಜ್ ಇರುತ್ತೆ. ಓ, ಇವನು ಆಶ್ರಮ ದುಡ್ಡಲ್ಲಿ ಬಂದು ಶೋಕಿ ಮಾಡ್ತೀಯಾನೆ ಅಂತ.
ಓ, ನೀವು ಆಶ್ರಮ ಮಾಡಿರೋದು ವ್ಯವಹಾರ ದುಡ್ಡು ಮಾಡಲಿಕ್ಕೆ ಅನ್ನೋದು ಜನರ ಕಲ್ಪನೆ. ಯಾಕಂಗೆ ಬಂತು?
ನಾವೇನು ಮಾಡ್ತೀವಿ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಕ್ ಆಗಿರೋದೇ ಆಶ್ರಮದಿಂದ ಅಲ್ವಾ, ಅದೇ
ಓಕೆ, ನೀವು ಗುರುತಿಸ್ಕೊಂಡಿರೋದೇ ಆಶ್ರಮದ ಕಾರಣಕ್ಕೆ ಅಂತ.
ಅನ್ನೋ ಕಾರಣಕ್ಕೆ ಅದನ್ನೇ ಫೈಂಡ್ ಔಟ್ ಮಾಡ್ತಾರೆ. ಅದರ ಬಗ್ಗೆ ಬೇರೆ ಥರದ್ದು ಯಾವುದೂ ಥಿಂಕ್ ಮಾಡಲ್ಲ
ಓಕೆ, 14 ವರ್ಷ ನಡೆಸ್ಕೊಂಡು ಬಂದಿದ್ದೀರಿ, ಅಲ್ಲಿಂದಲೂ ಕೂಡ ನೀವು ಈ ಮಾತುಗಳನ್ನೆಲ್ಲ ಕೇಳಿರ್ತೀರಿ. ಈಗ ಅದನ್ನು ಬಿಡಬೇಕು ಅಥವಾ ನಮಗೊಂದು ಕುಟುಂಬ ಇದೆ ಅಂತ. ಈ ಮುಂಚಿನ ಕುಟುಂಬ ಇತ್ತಲ್ವಾ?
ಸರ್. ಈಗ ಏನಾಗುತ್ತೆ ಅಂದರೆ, ನನ್ನ ಪ್ರಕಾರ ಇನ್ನು ಭಾಳ ದಿನ ಈ ಆಶ್ರಮಗಳು ಇರಲ್ಲ ಸರ್. ಯಾಕೆ ಯಾವುದೇ ಆಶ್ರಮಗಳು ಇರಲ್ಲ ಅಂದ್ರೆ ಫ್ರೀ ಆಫ್ ಕಾಸ್ಟ್.
ಯಾವುದೇ ಆಶ್ರಮ
ಯಾಕೆಂದರೆ ಅವುಗಳ ಮೇಲೆ ಆಲ್ರೆಡಿ ಬೇರೆ ಬೇರೆ ಥರ ಕಣ್ಣುಗಳು, ಇವು ಏನು ಅನುಮಾನಗಳು. ಓ, ಇವರೇನೋ ಭಾರಿ ದುಡ್ಡು ಮಾಡ್ತಾರೆ, ಫಾರಿನ್ ಫಂಡ್ ತಗೊಂತಾರೆ, ದಿನಾ ಫಂಡ್ ಬರ್ತಾ ಇದೆ ಅವರಿಗೆ, ಬೇಕಾದಂಗೆ ಬರ್ತಾ ಅನ್ನೋ ಮೆಂಟಾಲಿಟಿಲಿ ಜನ ಬದುಕ್ತಾರೆ ಸರ್.
ನಿಮಗೆ ಹೊರದೇಶದಿಂದ ಹಣ ಬರ್ತಾ ಇದೆ ಅಂತ.
ಸರ್ ಬರಂಗಿಲ್ಲ ಯಾರಿಗೂ. FCRA ಅಂತ ಕರಿತೀವಿ ಅದನ್ನ.
ಹ್ಮ್
ಅದನ್ನು ಬರಬೇಕು ಅಂತಂದರೆ ಫಾರಿನ್ ರಿಜಿಸ್ಟರ್ಡ್ ಆ್ಯಕ್ಟ್ ಅಡಿಯಲ್ಲೇ ರಿಜಿಸ್ಟರ್ ಆಗಿರಬೇಕು. ಆ ರಿಜಿಸ್ಟರ್ ನನ್ನ ಹತ್ರ ಇಲ್ಲ ಸರ್, ನಾನು ಮಾಡಿಸೇ ಇಲ್ಲ.
ಇಲ್ಲಿವರೆಗೂ ನಿಮ್ಗೆ ಯಾರೇ ಹೊರದೇಶದವ್ರು ದುಡ್ಡು ಕೊಟ್ಟಿಲ್ಲ.
ಅಲ್ಲ, ಬರಲ್ಲ ಸರ್ ನಮಗೆ. ಅದು ಟರ್ನ್ ಓವರ್ ಆಗಬೇಕಂದ್ರೆ FCRA ಇರಬೇಕು ನಿಮ್ಮ ಹತ್ರ.
ಹ್ಮ್ ಹ್ಮ್
ಈಗ ಅದರಲ್ಲೂ BJP ಸರ್ಕಾರ ಬಂದಮೇಲೆ ಆ FCRAಯನ್ನು ತೆಗೆದಿದೆ ಸರ್.
ಹ್ಮ್
ಈಗ ಎಕ್ಸಾಂಪಲ್, ಎಷ್ಟೋ ಟ್ರಸ್ಟ್ಗಳಲ್ಲಿ NGOಗಳದ್ದು
ಹ್ಮ್
ವಿದೇಶದ ಹಣ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ಹಿಂದೆ ಸ್ವಲ್ಪ STBI ಅವೆಲ್ಲ ಆದಾಗ ಅದರ ವರ್ಗಾವಣೆ ಆಗ್ತಾಯಿತ್ತು ಅನ್ನೋ ಕಾರಣಕ್ಕೆ ಈಗ ಅದನ್ನೆಲ್ಲ ಬ್ಯಾನ್ ಮಾಡಿದ್ದಾರೆ ಸರ್.
ಹ್ಮ್
ಈಗ ಫಾರಿನ್ದ ಹಣ ಬರೋಕ್ಕೆ FCRAನೇ ಆಗಿರಬೇಕು.
ಹ್ಮ್
FCRA ಹಣ ಏನಿದೆಯಲ್ಲ ಅದು ಒಂಥರ ವಿಷ ಇದ್ದಾಗ ಯಾವಾಗ ಬೇಕಾದ್ರೂ ಅದು ಬ್ಲಾಸ್ಟ್ ಆಗ್ಬೋದು.
ಓಹೋ.
ಹಾಗಾಗಿ ಅದು ನಮಗೆ ಅವಶ್ಯಕತೆ ಇಲ್ಲ.
ಈಗ ನಿಮ್ಮ ಕುಟುಂಬ ಈ ವಿಚಾರದಲ್ಲಿ ನಿಮ್ಮ ಬೆಂಬಲಕ್ಕೆ, ಯಾಕಂದ್ರೆ ನಿಮ್ಮ ಶ್ರೀಮತಿಯವರು ಇದರ ಓನರ್ ಅಂತ ಹೇಳಿದ್ರಿ. ಈಗ ಎಲ್ಲೋ ಹೊರಗಡೆ ಹೋಗ್ತೀರಿ, ತಿಂಡಿಗೆ ಹೋಗ್ತೀರಿ, ಹೋಟ್ಲಿಗೆ ಹೋಗ್ತೀರಿ ಎಲ್ಲೋ. ಸೊ ಅವರು ಯೋಚನೆ, ಓ ಇವರು ಸಹ ಹಿಂಗೆ ಹಿರಿಯರನ್ನೆಲ್ಲ ಅಥವಾ ಈ ಇಂಥ ವಯಸ್ಸಾದವ್ರನ್ನೆಲ್ಲ ತೋರಿಸಿ ದುಡ್ಡು ಮಾಡಿದ್ದಾರೆ, ಅದರಲ್ಲಿ ಮಜಾ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಅಥವಾ ಅಂಥದ್ದು ಏನೋ ಯೋಚನೆ ಬರುತ್ತೆ ಅಂತ. ಸೊ ಅದು ನಿಮ್ಮ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಅನ್ಸುತ್ತಾ?
ಆಗ್ತಾಯಿದೆ. ಎಕ್ಸಾಂಪಲ್ ನೋಡಿ ಸರ್, ಮೊನ್ನೆ ನನ್ನ ಮಗಳು ಅಳಿಯ ಒಂದು ಕಾರ್ ಇಳಿಸ್ತಾರೆ,
ಕಾರ್ ತಗೊಂಡ್ರು.
ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ. ಆ ಕಮೆಂಟಲ್ಲಿ ಒಬ್ಬರು ಹಾಕ್ತಾರೆ. ಹಂಗಾಗಿ ಅವೆಲ್ಲ ನಮಗೂ
ಓ, ಈ ಆಶ್ರಮದ ದುಡ್ಡಲ್ಲಿ ಕಾರ್ ತಗೊಂಡವ್ರೆ ಅಂತ ಮಕ್ಳು ಯಾವತ್ತಾದ್ರೂ ಹೇಳಿದಾರ, ನಿಲ್ಸ್ಬಿಡಪ್ಪ ಸಾಕಿದೆ ಎಲ್ಲ, ಯಾಕೆ ಇವೆಲ್ಲ ಹಿಂಸೆ?
ಅಲ್ಲ, ಭಾಳ ದಿನ ಆಯ್ತು ಯಾಕೆಂದರೆ ಆಗಿದೆ ಮಕ್ಕಳು.
ಮಕ್ಕಳು.
ಅದೇ ಈಗ ಎಲ್ಲರೂ ಅವರು ಒಂದು ಹುದ್ದೆ ಹೋದ್ಮೇಲೆ ಈ ಕಮೆಂಟ್ ಅವರು ಓದ್ತಾರಲ್ಲ ಸರ್, ಅಪ್ಪಗೆ ಯಾರೋ ಅಂದರೆ ಅಮ್ಮಗೆ ಯಾರೋ ಅಂದರೆ ಸುಮ್ಮನೆ ಇರ್ತಾರ ಯಾಕೆ?
ಹ್ಮ್ ಹ್ಮ್
ಬಟ್ ನನ್ನ ಮಕ್ಕಳೆಲ್ಲರೂ ಇದನ್ನು ಕೆಲಸ ಮಾಡ್ತಾರೆ ಬಂದು, ನಾನಿಲ್ಲ ಅಂದರೆ ಅಂತ್ಯಕ್ರಿಯೆ ಮಾಡೋದಾಗಿರ್ಬೋದು, ಪ್ರತಿಯೊಂದು ಅವರೇ ಮಾಡ್ತಾರೆ.
ಹ್ಮ್
ಆದರೂ ಸಮೇತ ಎಲ್ಲ ಒಂದು ಕಡೆಗೆ ನೋವು ಆಗುತ್ತೆ ಸರ್.
ಹ್ಮ್
ನೋವು ಆದಾಗ ನಮಗೂ ಕೋಪ ಬರುತ್ತೆ, ನಾವು ಕಮೆಂಟ್ ಹಾಕಬೇಕು ಅನ್ನೋಂಗಾಗುತ್ತೆ, ಬೇಡ.
ನೀವು ಹೇಳಿದ್ರಿ ಆ ಥರ ನೆಗೆಟಿವ್ ಕಮೆಂಟ್ ಹಾಕ್ದವ್ರಿಗೆ ಹುಡುಕೊಂಡು ಹೋಗಿ ಹೊಡೆದಿದ್ದೀನಿ ಅಂತ. ಏನದು ಹೆಂಗೆ ನಡೆಯುತ್ತೆ?
ಇಲ್ಲ ಸರ್, ಇದು ಒಂದು ಏನಾಗ್ತಾಯಿತ್ತು ಅಂದರೆ ಸುಮ್ಮನೆ ಕೂತ್ಕೊಂಡು ಕೆಟ್ಟ ಕೆಟ್ಟದ ಫ್ಯಾಮಿಲಿ ಬಗ್ಗೆ ಮಾತಾಡೋದು, ಇನ್ನೊಂದು ಮಾತಾಡೋದು ಎಷ್ಟೊತ್ತು ಸಹಿಸೋಕ್ಕಾಗುತ್ತೆ. ಈಗ ನೀವು ನನಗೇನಾದರೂ ಒಂದು ಆರ್ಥಿಕವಾಗಿ ಸಹಾಯ ಮಾಡಿ ಅದನ್ನೇನಾದ್ರು ಮಿಸ್ಯೂಸ್ ಮಾಡಿಕೊಟ್ರೆ ನೀವು ಹೇಳಿ ಸರ್, ಏನೂ ಕೊಡ್ದೇನೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲದೇನೆ ಸುಮ್ಮನೆ ಕಮೆಂಟ್ ನೆಟ್ ಫ್ರೀ ಇದೆ ಅಂತ ಕಮೆಂಟ್ ಹಾಕಿರಿ, ಹೇಗೆ ಸರ್ ತಡ್ಕೋಬೇಕು ಹೇಳಿ?
ನಾನು ಅನ್ಬೋದು
ನಮಗೂ ಒಂದು ಫ್ಯಾಮಿಲಿ ಇರುತ್ತಲ್ವ, ರಾತ್ರಿ 12 ಗಂಟೆಗೆಲ್ಲ ಫೋನ್ ಮಾಡೋದು, 1 ಗಂಟೆ ಕೆಟ್ಟ ಕೆಟ್ಟದಾಗ ಮಾತಾಡೋದು, ಮೆಸೇಜ್ ಹಾಕೋದು.
ಕುಡ್ದು ಕುಡಿದ್ಬಿಟ್ಟು.
ಯಾಕೆ ಆರ್ಥಿಕವಾಗಿದ್ದವನು, ನಾನು ಹಿಂದೆ ಅನ್ಕೊಳ್ತಾ ಇದ್ದೆ, ಆರ್ಥಿಕವಾಗಿ ಭಾಳ ಬಲಿಷ್ಠವಾಗಿದ್ದವನು ಯಾಕೆ ಈ ಆಶ್ರಮಗಳು ಕಟ್ಟಲ್ಲ ಅಂತ ಈಗ ಅರ್ಥ ಆಗ್ತದೆ, ಯಾಕೆ ಬರಲ್ಲ ಅವನು ಅಂತ.
ಓಹೋ ಹೋ ಹೋ, ಒಳ್ಳೆ ಪ್ರಶ್ನೆ ಇದು.
ಸ್ಫೂರ್ತಿ ಅಲ್ಲ ಸರ್ ಇದು, ಅವನು ತುಳಿಯೋ ಅಂತ
ಇದನ್ನು ಕೆಲವೇ ಜನ ಮಾತ್ರ ಏ ಎಂಥ ಸೇವೆ ಮಾಡ್ತಾವ್ರೆ ಅಂತ ಕೆಲವು ಜನ ಒಂದು ಕಡೆ ಅಂದ್ರೆ ದುಡ್ಡು ಮಾಡ್ತಾವ್ರೆ ಅಂದ್ರೆ ಈ ರೇಷಿಯೋ ಜಾಸ್ತಿ ಇದೆ ಅಂತ ಜಾಸ್ತಿ ಆಗ್ತಾ ಇದೆ ಬೇರೆ ಬೇರೆ ಕಾರಣಗಳಿಗೆ. ಯಾಕಂದ್ರೆ ಓಕೆ, ಅದೇ ಬಹಳ ಮುಖ್ಯವಾದ ಪ್ರಶ್ನೆ. ಈಗ ನಿಮ್ಮ ಆಶ್ರಮದಲ್ಲಿ ಕೇವಲ ಅಂದ್ರೆ ವಯಸ್ಸಾದವ್ರು ಮಾತ್ರ ಇಲ್ಲ, ಡ್ರಗ್ ಪೆಡ್ಲರ್ಗಳ್ನು ಆಶ್ರಮದಲ್ಲಿ ಮಡಿಕೊಂಡಿದ್ದೀರಾ?
ಸರ್. ಡ್ರಗ್ ಪೆಡ್ಲರ್ ಅಂತಲ್ಲ, ಸರ್ಕಾರ ಒಂದು ಒಳ್ಳೆ ಯೋಜನೆ ಮಾಡಿತು ಸರ್. ಹಿಂದೆ ಇದ್ದಂತಹ ಕಮಿಷನರ್ ದಯಾನಂದ್ ಸರ್ ಒಂದು ಒಳ್ಳೆ ಯೋಜನೆ ಮಾಡಿದ್ರು.
ಹ್ಮ್
ಈ ಅನಧಿಕೃತವಾಗಿ ನಮ್ಮ ಬೆಂಗಳೂರಲ್ಲಿದ್ದು ಅನಧಿಕೃತ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಡ್ರಗ್ ಪೆಡ್ಲರ್ ಆಗಿರ್ಬೋದು ಅಥವಾ ಬೇರೆ ಬೇರೆ ವೃತ್ತಿಗಳಲ್ಲಿ ಇಲ್ಲಿ ಬಂದು ಸಾಮರಸ್ಯ ಹಾಳು ಮಾಡ್ತಾಯಿದ್ದಾರೆ ವಿದೇಶ ಅಂಥವ್ರನ್ನ ಹಿಡಿದುಬಿಟ್ಟು ಅವರು ಜೈಲಿಗೆ ಹಾಕೋದಕ್ಕಿಂತ ಅವರ ಕಂಟ್ರಿಗೆ ವಾಪಸ್ ಕಳಿಸ್ಬಿಟ್ಟು ಅವ್ರನ್ನ ಡಿಪೋರ್ಟ್ ಮಾಡಿದ್ರೆ ಇನ್ನು ಅವ್ರನ್ನ ಇಲ್ಲಿ ಕಡಿಮೆ ಮಾಡ್ಬೋದು ಅಂದಾಗ NGOಗಳನ್ನ ನನಗೆ ಕೇಳ್ತಾರೆ, ನಾಳೆ ಈ ಥರ ಇಂಥ ಅವಕಾಶ ಸಿಕ್ಕರೆ ನಾವು ಯಾಕೆ ಮಾಡಬಾರ್ದು ಸರ್ ಅಂತೇಳಿ.
ಹ್ಮ್ ವಿದೇಶಿಗರು. ಓಕೆ ಓಕೆ.
ನಾನು ಮತ್ತು ಆಟೋ ರಾಜ್ ಅವರಿಬ್ಬರೇ ಅದನ್ನ ಒಪ್ಕೊಂಡು ಇವತ್ತು ತಗೊಂಡಿದ್ದೀವಿ ಸರ್.
ಓ, ಈಗ ಈ ಎರಡೇ ಆಶ್ರಮ ಹೀಗೆ ಹೊರದೇಶದವ್ರನ್ನ ನಿಮ್ಮ ಆಶ್ರಮದಲ್ಲಿ ಇಟ್ಕೊಂಡ್ರು.
ಯಾಕೆಂದರೆ ಅಲ್ಲ ಸರ್, ಇಟ್ಕೋಬೋದು ಎಲ್ಲವರು, ಆದರೆ ಎಲ್ಲ ಥರದ ದಾಖಲೆ ಲೈಸೆನ್ಸ್ ಇದ್ದವ್ರಿಗೆ ಮಾತ್ರ ಅದು ಇರುತ್ತೆ. ಎಲ್ಲ ಹಂಗೆ ಬಿಡಲ್ಲ ಸರ್, ಸರ್ಕಾರನೂ ಅಷ್ಟು ಈಸಿಯಾಗಿ ಅವ್ರನ್ನೆಲ್ಲ ನಂಬಿ ನಿಮ್ಮ ಹತ್ರ ಬಿಡಲ್ಲ. ಯಾಕಂದರೆ ಇಷ್ಟು ಪೊಲೀಸ್ ಟೈಟ್ ಸೆಕ್ಯೂರಿಟಿ ಇವೆಲ್ಲ ಕೊಟ್ಟು ಅಷ್ಟು ಈಸಿಯಾಗಿ ಬಿಡಲ್ಲ.
ಹಂಗಾದ್ರೆ ಈ ಪೊಲೀಸ್ ಸೆಕ್ಯೂರಿಟಿ ನಿಮ್ಮ ಆಶ್ರಮಕ್ಕಿದೆಯಲ್ಲ, ಇದು ಕರ್ನಾಟಕದ ಎಲ್ಲ ವೃದ್ಧಾಶ್ರಮಗಳಿಗೂ ಇಲ್ಲ.
ಇಲ್ಲ ಇಲ್ಲ, ಎಲ್ಲಿಗೂ ಇಲ್ಲ, ಕೊಡಲ್ಲ ಕೊಡಲ್ಲ. ಯಾವ ಹೇಗೆ ಪಾಪ ಪ್ರೈವೇಟ್ ಒಂದು NGO ಬಂದು ಪೊಲೀಸ್ನವ್ರು ಕಾಯಬೇಕು ಅಂದರೆ ಹೇಗಾಗುತ್ತೆ?
ಸೊ ನಿಮ್ಗೆ ಯಾಕಿದ್ದಾರೆ?
ಅದೇ ಈಗ ಸರ್ಕಾರದೇ ಕೆಲಸ ಮಾಡ್ತಾರದಲ್ಲ ನಾನು.
ಓ, ಹಂಗಾದ್ರೆ ನಿಮ್ಮಿಂದ ಸರ್ಕಾರಕ್ಕೆ ಉಪಯೋಗ ಆಗ್ತಿದೆ.
ಆ್ಯಕ್ಚುಲಿ NGOಗೆ ಸರ್ಕಾರ ಏನಾರು ಹೆಲ್ಪ್ ಮಾಡಬೇಕು. ನನಗೊಂದು ಮೂಟೆ ಅಕ್ಕಿನೂ ಕೊಡಲ್ಲ ಸರ್.
ಸರ್ಕಾರ ಏನು ಮಾಡೇ ಇಲ್ಲ.
ಇಲ್ಲ ಸರ್. ಸರ್ ಏನು ಮಾಡೇ ಇಲ್ಲ. ಅಟ್ಲೀಸ್ಟ್ ರೇಷನ್ ಡಿಪೋ ಯಾರೋ ಕೊಟ್ಟರೆ ಸಾಕಾಗಿತ್ತು ನನಗೆ, ಕೊಡಲ್ಲ ಕೊಡಲ್ಲ ಸರ್ ಸರ್ಕಾರ.
ನೀವು ಕೇಳಬೇಕಲ್ಲ, ಕೇಳಿದ್ದೀರಾ ನೀವು ಯಾವಾಗಾದ್ರೂ?
ಸರ್ 2-3 ಸಲ ಅಪ್ಲಿಕೇಶನ್, ಯಾಕೆಂದರೆ ಇವ್ರೇನು ವೋಟಿಂಗ್ ಪವರ್ ಇಲ್ಲ, ಐಡೆಂಟಿ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಹೇಗೆ ಕೊಡ್ತಾರೆ?
ಕೊಟ್ಟಿಲ್ಲ. ಓ,
ಇವ್ರು ಮನುಷ್ಯರೇ ಅಲ್ಲ ಅನ್ನೋದಕ್ಕೆ ದಾಖಲೆ. ಅವ್ರ ಮನುಷ್ಯರು ಅನ್ನೋದಕ್ಕೆ ಯಾವುದೇ ಥರ ದಾಖಲೆ ಇರಲ್ಲ ಸರ್ ಇವ್ರ ಹತ್ರ.
ಕೇವಲ ಮಾನವೀಯತೆ ದೃಷ್ಟಿಯಿಂದ ಮಾತ್ರ ನೋಡಬೇಕು.
ಕೊಡಲ್ಲ ಮಾನವೀಯತೆಯಲ್ಲಿ ಅವರಿಗೆ
ಬಟ್ ಯಾವುದೇ ಒಂದು ಲಾಭ ಇಲ್ಲದೆ ಯಾರು ಏನು ಮಾಡಲ್ಲ. ಅದ್ರ ರಾಜಕಾರಣಿಗಳು ಅಥವಾ ಸರ್ಕಾರ ಕೂಡ,
ಸರ್. ಅವರೊಬ್ಬರೇ ಅಲ್ಲ, ಆಶ್ರಮದವರು ಅಷ್ಟೇ ಲಾಭ ಇಲ್ಲದೆ ನಾವು ಅವ್ರನ್ನ ಸಾಕೋದು ಇಲ್ಲ,
ಆಶ್ರಮದವರು ಕೂಡ. ನಿಮಗೇನು ಲಾಭ?
ಹೆಸರಿಗೋಸ್ಕರ ಮಾಡ್ತೇವೆ ಸರ್.
ಈಗ ಮತ್ತೆ ಅದೇ ವಿಚಾರಕ್ಕೆ ಬರ್ತೀನಿ.
ಎಸ್
ಆಶ್ರಮ ಮಾಡ್ತಿರೋ ಇವತ್ತಿನ ನಿಮ್ಮ ಸಮಕಾಲೀನವರು ಎಲ್ಲರೂ ಇದ್ದಾರಲ್ಲ, ಅವರನ್ನು ಸೇವಾ ವೃತ್ತಿಯಿಂದ ಮಾಡ್ತಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಬಟ್ ನಿಮ್ಮ ಹೃದಯದಲ್ಲಿ ಏನಿದೆ ಅದ್ರ ಬಗ್ಗೆ? ಹೆಸರು ಕೀರ್ತಿಗೋಸ್ಕರನೇ ಹೆಚ್ಚಾಗ್ತಿದೆ ಇವೆಲ್ಲ ಅಂತ ಅನ್ಸುತ್ತಾ ನಿಮಗೆ?
ಸರ್, ಈಗ ನಾನು ಒಂದು 3-4 ವರ್ಷ ಆಯಿತು ನನ್ನ ಫೇಸನ್ನು ನಾನು ಎಲ್ಲೂ ತೋರಿಸ್ತಾ ಇಲ್ಲ ವಿಡಿಯೋಗಳಲ್ಲಿ.
4 ವರ್ಷ ಆಯಿತು.
ಹೌದು, ಭಾಳ ಕಡಿಮೆ ಮಾಡ್ಬಿಟ್ಟಿದ್ದೀನಿ ಸರ್.
ಮೊದಲು ಸ್ವಲ್ಪ ಸ್ವಲ್ಪ.
ತೋರಿಸ್ತಾ ಇದ್ದೆ, ಅದರಿಂದ ಎಲ್ಲೋ ಒಂದು ಕಡೆ ಪ್ರಚಾರ. ನೀವು ನನ್ನ ಆಸರೆ ವೃದ್ಧಾಶ್ರಮ ಯಾವತ್ತಾದರೂ ಒಂದು ಅವಾರ್ಡಿಗೆ ಹೋಗಿದ್ದು, ಸನ್ಮಾನ ಮಾಡಿಸ್ಕೊಂಡಿದ್ದು, ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಹೋಗಿದ್ದು ನೋಡಿದ್ದೀರಾ?
ನಾನು ನೋಡಿಲ್ಲ.
ನಾನು ಅವರಿಂದ ದೂರ ಇರ್ತೀನಿ ಸರ್. ಈ ಸೇವೆ ಮಾಡೋನು ಪ್ರಚಾರ, ಹೊಗಳಿಕೆ, ಸನ್ಮಾನ ಮೂರಿಂದ ದೂರ ಇದ್ದರೆ ಮಾತ್ರ ಭಾರಿ ಒಳ್ಳೆ ಸರ್.
ಪ್ರಚಾರ ಅದರ ಹುಚ್ಚಿದೆಯಾ ಇವತ್ತಿನವ್ರಿಗೆ?
ಸರ್ ಹೇಗಾಗಿದೆ ಅಂದರೆ ನಮ್ಮದು ಒಂದು ವೀಡಿಯೋ ಅಪ್ಲೋಡ್ ಮಾಡಿ ಅರ್ಧ ಗಂಟೆ ಬಿಟ್ಟು ನೋಡಬೇಕಾಗುತ್ತೆ ವ್ಯೂಸ್ ಎಷ್ಟು ಬಂದಿದ್ದಾವೆ ಅಂತ. ಆ ಥರ ಇದೆ ಸರ್ ನಾವು.
ಹ್ಞೂ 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 ಹ್ಞೂ
ಆ ಥರದ ಒಂದು ಕಾಲ ಇದೆ. ಒಟ್ಟಾರೆ ಪ್ರಚಾರಕ್ಕೆ ಹಾಕ್ತಾರೋ, ಪ್ರಚಾರಕ್ಕೆ ಮಾಡ್ತೀಯಾರೋ, ದುಡ್ಡಿಗೋಸ್ಕರ ಮಾಡ್ತೀಯಾರೋ, ಅಥವಾ ಇನ್ನೊಂದಕ್ಕೆ ಮಾಡ್ತಾರೋ, ಒಟ್ಟಾರೆ ಹೊಟ್ಟೆ ತುಂಬಿಸ್ತೀಯಾರಲ್ಲ ರೋಡಲ್ಲಿ ಬಿದ್ದವ್ರದ್ದು, ಆ ಖುಷಿಯಲ್ಲಿ ಇರಿ ಸರ್, ಸಾಕು ನೀವು
ಹ್ಞೂ ಅದನ್ನಂತೂ ನಾವು ನೋಡ್ಬೋದು.
ಅಷ್ಟೇ. ನಾನು ಯಾವಾಗ ಹೇಳ್ತಾ ಇರ್ತೀನಿ, ನನಗೂ ಕೇಳ್ತಾರೆ ಎಷ್ಟೋ ಜನ, ಹೌದು ಸರ್ ಆಶ್ರಮದವರು ಏನು ಸರ್ ಅಷ್ಟೊಂದು ವೀಡಿಯೋ ಮಾಡ್ತಾರೆ, ಅಷ್ಟೊಂದು ಪಾಪ್ಯುಲಾರಿಟಿ, ಅಷ್ಟು ಜನ ಎಲ್ಲದಕ್ಕೂ ವೀಡಿಯೋ ಮಾಡಿ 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 ಹಾಕ್ತಾರೆ, ಎಲ್ಲದಕ್ಕೂ ಗೂಗಲ್ ಪೇ ನಂಬರ್ ಹಾಕ್ತಾರೆ, ಸ್ಕ್ಯಾನರ್ ಹಾಕ್ತಾರೆ ಅಂತ ನನಗೆ ಕೇಳಿ ಮಾಡಿ ಕೇಳೋದು. ನಿಂಗೆ ಇಷ್ಟ ಇದ್ರೆ ಹಾಕು, ಅವ್ರು 100 ರೂಪಾಯಿ ಕೊಟ್ಟರೆ ನೀನು 50 ರೂಪಾಯಿ ತಿಂದಾದರೂ 50 ರೂಪಾಯಿ ಊಟ ಹಾಕ್ತಿರಲ್ಲ.
ಓ,
ಈ ಬೇರೆ ರಾಜಕಾರಣಿಗಳ ಟೈಪ್ 100 100 ನನಗೆ ಬೇಕು ಅಂತ ಏನು ಕೇಳ್ತಾ ಇಲ್ಲಲ್ಲ
ತಿಂತಾರೆ, ಬಟ್ ಅಷ್ಟೊಂದು ತಿನ್ನಲ್ಲ ಅನ್ನೋ ನಂಬಿಕೆ. ಬಟ್ ನಮಗೆ ಕಾಣಿಸೋದೇನು, ಸೇವೆ ಮಾಡ್ತಾರೆ. ಅದು ಮನೇಲಿ ಅಪ್ಪ ಅಮ್ಮ ನೋಡ್ಕೊಳ್ಳೋದೇ ಕಷ್ಟ ಇರೋ ಕಾಲದಲ್ಲಿ ನೀವೆಲ್ಲ ಎಷ್ಟು ಜನರನ್ನ ಆಶ್ರಯ ಕೊಟ್ಟಿದ್ದೀರಿ, ಸೇವೆ ಮಾಡ್ತಿದ್ದಾರೆ ಅಂತ, ತಿಂತಾರೆ ಅಂತ.
ಸರ್. ಜನ ಅಂದ್ಕೊಂತಾರದಿದು ಅಲ್ಲಲ್ಲ, ತಿಂತಾರೆ.
ಓ
ಆದರೆ ಒಂದೊಂದ್ಸಲಿ ಕೇಳ್ತಾರಲ್ಲ ಜನ ನಮ್ಮನ್ನು, ನಿನ್ನ ಸೋರ್ಸ್ ಆಫ್ ಇನ್ಕಮ್ ಏನು, ನೀನೇನು ಮಾಡ್ತಾ ಇದೀಯಾ, ಆಶ್ರಮ ಬಿಟ್ಟರೆ ಏನು ನಿಂದ ಕತೆ, ಇಲ್ಲ ಒಂದು ಕಡೆ ಮುಜುಗರ ಆಗುತ್ತೆ.
ಹ್ಞೂ
ನೀನು ನಂದು ಈಗ ಯಾರಿಗೆ ಗೊತ್ತಿಲ್ಲ, ಟಾಪ್ ಸೆಕ್ಯೂರಿಟಿ ಇದೆ, ರೆಸಾರ್ಟ್ಗಳಿದ್ದಾವೆ ನಾಡವು, ಅಥವಾ ಮಕ್ಕಳೆಲ್ಲ.
ಅದನ್ನೇ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ನಿಮ್ಮ ಆಶ್ರಮ ಬಿಟ್ಟರೆ ನಿಮ್ಮ ಮೂಲ
ಸರ್ ನಾನು ಆಗಲೇ ಒಂದು ಮಾತು ಹೇಳಿದೆ, ಇದು ನನ್ನ ಹವ್ಯಾಸಕ್ಕೆ ಮಾಡ್ರೆ ಸರ್, ನಾನು ಹೊಟ್ಟೆಪಾಡಿಗಲ್ಲ.
ಆಶ್ರಮ ನಿಮ್ಮ ಹವ್ಯಾಸ, ಹೊಟ್ಟೆಪಾಡಲ್ಲ.
ಎಸ್, ನನ್ನ ಅಲ್ಲ ಸರ್, ಅವರ ಹೆಸರಲ್ಲಿ ನೀವು ಏನಾರು ತಿಂದರೆ ಅವ್ರಿಗೆ ದೊಡ್ಡ ಅನಾಥರು ನೀವು ಸರ್.
ಓಹೋ ಹೋ,
ನನಗೆ ಅಂಥ ಪರಿಸ್ಥಿತಿ, ಅನಾಥ ಆಗಂಥ ಪರಿಸ್ಥಿತಿ ಬಂದಿಲ್ಲ ಸರ್.
ಓಕೆ. ಅವ್ರ ಹೆಸರಲ್ಲಿ ನಿಮ್ಮ ಬದುಕು ನಡೆಸೋದು
ನಾವೇ 1 ರೂಪಾಯಿ ಮುಟ್ಟಿದ್ರು ಅವ್ರನ್ನ ನೋಡಿ ಜನ ಅಯ್ಯೋ ಅಂತ ತಂದು ಕೊಡ್ತಾರೆ. ಅವ್ರದ್ರಲ್ಲಿ ನೀವು ಒಂದು ಭಾಗ ಯೂಸ್ ಮಾಡಿದ್ರು ಅವ್ರಿಗಿಂತ ದೊಡ್ಡ ಭಿಕಾರಿಗಳು ನಾವು ಸರ್. ನನ್ನ ಮೂಲತಃ ಟಾಪ್ ಸೆಕ್ಯೂರಿಟಿ ಸರ್ವಿಸ್ ಅಂತ ಒಂದಿದೆ ಸರ್, ಓನ್ ಸರ್.
ನಿಮ್ಮದು ಕಂಪನಿ ಟಾಪ್ ಸೆಕ್ಯೂರಿಟಿ ಸರ್ವಿಸ್, ಏನಾದ್ರ ಕೆಲಸ ಏನು?
ನಾನು ಸರ್ವಿಸಸ್, ನಾನೇ ಅದರ ಚೇರ್ಮನ್. ಸೆಕ್ಯೂರಿಟಿ ಈ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ, MNC ಕಂಪ್ನಿಗಳಿಗೆ ಸೆಕ್ಯೂರಿಟಿ ಪ್ರೊವೈಡ್ ಮಾಡೋಂಥದ್ದು, ಲೇಬರ್ ಕಾಂಟ್ರಾಕ್ಟ್ ಕೊಡೋಂಥದ್ದು.
ಇದು ನಿಮ್ಮ ಎಷ್ಟು ವರ್ಷದ ಹಿಂದಿನ ಈ ಕಂಪ್ನಿ ಸ್ಥಾಪನೆ ಮಾಡಿ 20 ವರ್ಷ.
20 ವರ್ಷ ಆಯಿತು. ಹೌದು ಹೌದು ಹೌದು, ಅದಿದೆ.
ಓ, ನಿಮ್ಮ ಆದಾಯ ಅದೇ ಆಗಿದೆ.
ಅದು
ಓ, ದುಡ್ಡು ಇಟ್ಕೊಂಡು ಆಶ್ರಮ ಶುರು ಮಾಡಿದ್ದ ಅಥವಾ ಆಶ್ರಮ ಮಾಡಿ ದುಡ್ಡು ಮಾಡಿದ್ದ?
ನಿಮ್ಮ ವಿವೇಚನೆ ಬಿಟ್ಟಿದ್ದು. ಹಿಂದೆ ಒಂದ್ಸಲಿ ಗೂಗಲ್ ಸರ್ಚ್ ಮಾಡಿದ್ರೆ ಹಿಂದೆ ನಾಯ್ಡು ಮೈ ತುಂಬ ಬಂಗಾರ ಎಷ್ಟು ಹಾಕ್ಕೋತಾ ಇದೆ, ಈಗ ಯಾಕೆ ಹಾಕ್ಕೊಳ್ತಾ ಇಲ್ಲ ಅನ್ನೋದು.
ಯಾಕಂದ್ರೆ ಈ ನಮ್ಮ ಚರ್ಚೆಯಲ್ಲಿ ಬಹಳ ಹಿಂದೆ ನಾವು ನೀವು ಚರ್ಚೆ ಮಾಡೋ ಸಮಯದಲ್ಲಿ ಇದೊಂದು ಮಾತು ಬಂತು, ದುಡ್ಡು ಇಟ್ಕೊಂಡು ಬಂದು ಆಶ್ರಮ ಮಾಡು ಸೇವೆ ಅಂತ ಆಗುತ್ತೆ, ಆಶ್ರಮ ಮಾಡಿ ನೀನು ದುಡ್ಡು ಮಾಡ್ಲಿಕ್ಕೆ ಹೋದ್ರೆ ಅದು ಯಾವ ಸೇವೆ ಅಂತ ನೀವು ಹೇಳ್ತಾ ಇದ್ರಿ. ಇವತ್ತಿಗೆ ಪರಿಸ್ಥಿತಿ ಹೆಂಗಿದೆ, ಯಾಕು ಅಂತ ಅನ್ಸುತ್ತಾ ನಿಮಗೆ?
ಸರ್ 50-50 ಇದೆ.
50-50.
ನಾನು ಸೋಷಿಯಲ್ ಮೀಡಿಯಾ ಅನ್ನೋದನ್ನು ಯೂಸ್ ಮಾಡ್ತಾ ಇರಲಿಲ್ಲ.
ಹ್ಮ್
ಈಗ ಒಂದು 5-6 ವರ್ಷದಿಂದ ಮಾತ್ರ ಮಾಡಿರೋದು.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಎಲೆ ಮರೆ ಕಾಯಿ ಥರನೇ ಇತ್ತು ಸರ್ ಇದು.
ಹ್ಮ್ ಅದೇ ಹೇಳ್ತಾ ಇದ್ರಿ, ಸೋಷಿಯಲ್ ಮೀಡಿಯಾ ಕುರಿತಾಗಿ ಹೇಳ್ತಾ ಇದ್ರಿ.
ಬಂದ ಈಗ social media tick talk ban ಆದಂಗೆ ಇದು ಯಾವ ಬ್ಯಾನ್ ಆಗುತ್ತೋ ಗೊತ್ತಿಲ್ಲಲ್ಲ. ಹಂಗಾರೆ ಅಲ್ಲಿವರೆಗೂ ಮಾತ್ರ ಲೈಫ್ ಇದಕ್ಕೆ.
ಹ್ಮ್ ಓ,
ಇವತ್ತು ದಾನಿಗಳು ಅಷ್ಟೇ ಸರ್, ಪ್ರಚಾರಕ್ಕೋ ಅಥವಾ ಇನ್ನೊಂದಕ್ಕೋ ಇನ್ನೊಂದಕ್ಕೋ ತಂದು ಕೊಡ್ತಾರೆ ಸರ್. ಅದೇ ಪ್ರಚಾರ ಇಲ್ಲಾಂದ್ರೆ ಅವರು ಕೊಡಲ್ಲ ಸರ್ ನಿಮಗೆ.
ದಾನವೂ ಹಾಗೆ ಆಗಿದೆ.
ಹೌದು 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 ಸರ್. ನಿಜವಾಗ್ಲೂ ಎಷ್ಟೋ ಜನ ವೀಡಿಯೋ ಮಾಡಿ ಹಾಕ್ತಾರೆ ಅಂತ ಊಟ ಕೊಡೋಕೆ ಬರ್ತಾರೆ ಸರ್. ಅದರಲ್ಲೂ ಓ ಇವ್ರ ಆಶ್ರಮಕ್ಕೆ ಹೋದ್ರೆ ಇಷ್ಟು ವ್ಯೂಸ್ ಬರುತ್ತೆ, ಇವ್ರ ಆಶ್ರಮಕ್ಕೆ ಹೋದ್ರೆ ಇಷ್ಟು ವ್ಯೂಸ್ ಬರುತ್ತೆ ಅಂತ ಅವರು ಅನಲೈಸ್ ಮಾಡೇ ಬಂದು ಕೊಡೋದು ಸರ್. ಅಷ್ಟು ಈಜಿಯಾಗಿ ಬರ್ತಾ ಇಲ್ಲ ಯಾರು.
ನಿಮ್ಮ ಪೇಜ್ ಫಾಲೋವರ್ಸ್ ನೋಡಿಯೂ ಕೂಡ ಬರ್ತಾರೆ.
ಹೌದು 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 ಹೌದು,
ಬಟ್ ಅಲ್ಟಿಮೇಟ್ಲಿ ನಾವೇನು ತಗೊಳ್ಬೇಕಂದ್ರೆ ಹೆಂಗೋ ಬರ್ತಾರಲ್ಲ ಅಂತ.
ಅಷ್ಟೇ. ಅದನ್ನ ಖುಷಿ ಬಿಡಿ ಸರ್. ನಾನು ಈಗಲೂ ಹೇಳೋದಷ್ಟೇ ಸರ್, ಆ ಸರಿಗೆ ಅಂತ ಅಲ್ಲ ಸರ್, ನೀವೆಲ್ಲೇ ಹೋಗಿ ಹುಡುಕಿ ವೃದ್ಧಾಶ್ರಮಗಳು ಅಂದ್ಬಿಟ್ಲೆ ನೀವು ಬ್ಲೈಂಡಾಗಿ ನಂಬಬೇಡಿ, ಅದು ಫ್ರೀ ಆಫ್ ಕಾಸ್ಟ್ ಅಂತ ಅಲ್ಲ.
ಹ್ಮ್
ಇವತ್ತು ವೃದ್ಧಾಶ್ರಮ ಅಂತ ಹಾಕೊಂಡಿರತಕ್ಕಂಥದ್ದು ಎಲ್ಲವೂ ಕಮರ್ಷಿಯಲ್ ಓಲ್ಡ್ ಏಜ್ ಹೋಮೇ ಆಗಿದ್ದಾವೆ. ದುಡ್ಡು ಕೊಟ್ಟರೆ ಮಾತ್ರ ನೋಡ್ಕೊಳ್ಳೋಂಥ ಗಲ್ಲಿ ಗಲ್ಲಲ್ಲಿ ಒಂದಿದ್ದಾವೆ.
ದುಡ್ಡು ಕೊಟ್ರೆ ನೋಡ್ಕೊಳ್ಳು.
ಹೌದು, ನೀವು ಒಂದ್ಸಲಿ is a old age home in Laggere ಅಂತ ಹೊಡೆದ್ರೆ 20 ಸಿಗ್ತಾವೆ ಸರ್ ಇಲ್ಲೇ.
ಓಹೋ ಹೋ.
ಅದನ್ನು ನಾವು ಬ್ಲೈಂಡಾಗಿ ಹೋಗಿ ನಂಬಿ ಕೊಡೋದು ಬೇಡ. ನಿಮ್ಮ ಮನೆ ಹತ್ರ ಹೋಗಿ ಫೋನ್ ಮಾಡಿ ಹಾಕ್ತಾರೆ, ಹಾಕಬೇಡಿ, ಬನ್ನಿ ಒಂದ್ಸಲಿ ನೋಡಿ, ಅಲ್ಲೋಗಿ ಕೊಡಿ, ಅದು ಫ್ರೀ ಆಫ್ ಕಾಸ್ಟಾ ಏನು ಅದು ನೋಡ್ಕೊಡಿ.
ಹ್ಮ್ ಹ್ಮ್
ಮನೆ ಹತ್ರ ಗಾಡಿ ತಗೊಂಬರೋರು ಫೇಕ್, ಯಾವುದೇ ಆಶ್ರಮದವ್ರು ಹತ್ರ ಬರಲ್ಲ, ಅವೆಲ್ಲ ಫೇಕ್ ಸರ್.
ಓ, ಬಟ್ಟೆ ಕೊಡಿ ಅಂತ
ಅದು ಯಾವ ಆಶ್ರಮದವರು ಬರಲ್ಲ.
ಓಮಿನಿಗಾರ ಬರ್ತಾರಲ್ಲ, ನಿಮ್ಮ ಆಶ್ರಮದವ್ರು ಹಂಗೆ ಹೋಗಲ್ಲ, ಒರಿಜಿನಲ್ ಇದ್ದರೆ ಯಾರು ಹೋಗ.
ಹೌದು ಸರ್, ಯಾವ ಆಶ್ರಮದವರು ಹೋಗಲ್ಲ. ಹೌದು, ಆ ಅರಳು ಏನು ದೊಡ್ಡ ಆಲದ ಮರ ಇದೆಯಲ್ಲ, ಅಲ್ಲಿ ಒಂದು ಟೀಮ್ ಇದೆ ಅವ್ರದ್ದು.
ಓಕೆ,
ವಿಜಯಲಕ್ಷ್ಮಿ ವಿಶ್ವಮನೂರವರು ಆ ಸ್ಟ್ರಿಂಗ್ ಮಾಡಿ ಹಿಡಿದಿದ್ರು ಅದನ್ನ.
ವಿಜಯ ಟೈಮ್ಸ್ ಅವರು.
ಹೌದು, ಆ ಥರ ಅವೆಲ್ಲ ಫೇಕ್.
ಹ್ಮ್ ಹ್ಮ್ ನಮ್ಮ ಜನರು ಎಷ್ಟು ಒಳ್ಳೆಯವರಿದ್ದಾರಲ್ವ.
ಅನುಕಂಪ, ಮಾನವೀಯತೆ, emotional, ಜನಕ್ಕೆ ಗೊತ್ತಾಗಿದೆ ಯಾವ ಥರ ದುಡ್ಡು ಮಾಡ್ಬೋದು ಅಂತ. ಟೆಲಿಕಾಲಿಂಗ್ ಮಾಡ್ತಾರೆ, ಕಾಲ್ ಮಾಡ್ತಾರೆ. ಅದಕ್ಕೆ ಅಂತಲೇ HSR ಲೇಔಟಲ್ಲಿ ಹಬ್ಗಳಿದ್ದಾವೆ ಸರ್.
ಓ,
ಆಶ್ರಮದಿಂದ ಕಾಲ್ ಮಾಡ್ತೀವಿ, ನಿಮ್ದು ಬರ್ತಡೇ ಅಲ್ವಾ ನಾಳೆ, ಏನಾದರೂ ಹೆಲ್ಪ್ ಮಾಡಿ ಅಂತ. ನೀವು ಅಲ್ಲಿಗೆ ಹೋದ್ರೆ ಆಶ್ರಮನೇ ಇರಲ್ಲ.
ಬರ್ತಡೇ ಡೇಟ್ ಸೋಷಿಯಲ್ ಮೀಡಿಯಾದಲ್ಲಿ ಬಂದು.
ಇದು ಸಿಗುತ್ತಲ್ಲ ಸರ್, ಎಲ್ಲೇ ಹೋದ್ರು ಡಾಟಾ ಬೇಸ್ ಎಲ್ಲರಿಗೂ ಸಿಗುತ್ತೆ. ನೀವು ಒಂದು TV purchase ಮಾಡಿದಾಗ ಅಲ್ಲಿ ಎಂಟ್ರಿ ಮಾಡೇ ಮಾಡಿರ್ತೀರ, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಡೇಟ್ ಹೊಡೆದ್ರೆ ಗೊತ್ತಾಗುತ್ತೆ is A burning worn ಅಂತ.
ಹ್ಮ್ ಓಕೆ, ಬಟ್ ನಾನು ನಿಮ್ಗೊಂದು ವಿಚಾರ ಕೇಳೋದೆ ಅಂದರೆ, ನೀವು ಒಂದು ಆಶ್ರಯ ಕೊಟ್ಟ ತಪ್ಪಿಗೆ ಮ್ಯಾಕ್ಸಿಮಮ್ ನೀವೇನೋ ಒಂದು ನೋವು ಅನುಭವಿಸಿರ್ತೀರ, ಅಂಥದ್ದು ಏನಾದರೂ ನಡೀದಿಯಾ? ಅವ್ರ ಮಕ್ಕಳು ಬಂದು ಏನೋ ಅಂದಿದ್ದು ಅಥವಾ ಥ್ರೆಡ್ ಕಾಲ್ಗಳು ಬರೋದು, ಇಂಥವೆಲ್ಲ ನಡೀತಾವ ನಿಮಗೆ?
ಸರ್ ಭಾಳ ಆಗಿದೆ ಸರ್. ಸರ್ ಈಗ ನೋಡಿ, ಅದಿನ್ನೂ ನೋವು ನಂಗೆ ಇನ್ನೂ ಕಾಡ್ತಾ ಇದೆ.
ಅದು ಹೇಳ್ಕೊಡಿ ಸರ್.
ಮಧುಗಿರಿಯಲ್ಲಿ ಆ ತಾಯಿ BEO officer ಆಗಿದ್ದವರು, ಅವರ ಗಂಡ ತಹಶೀಲ್ದಾರ್ ಆಗಿದ್ದವರು. ಆ ತಾಯಿ ಗಂಡ ಸತ್ತೋಗ್ತಾನೆ, 4 ಮಕ್ಕಳು ಇರ್ತವೆ.
ಹ್ಮ್
ಆ ತಾಯಿಗೆ ಹತ್ತತ್ರ 30,000 ಪಿನ್ಷನ್ ಬರ್ತಾ ಇರುತ್ತೆ.
ಹ್ಮ್
ಮಗ ಇದ್ದವನು ಪಿನ್ಷನ್ ಮಾತ್ರ ಇಸ್ಕೊಳೋನು, ಆಮೇಲೆ ಬಿಸಾಕ್ಬಿಡೋಣ ಅವಮ್ಮನ್ನ.
ಹ್ಮ್
ಮಧುಗಿರಿಯ ಪ್ರಸಿದ್ಧ ಡಾಕ್ಟ್ರು ಏನು ಮಾಡ್ತಾರೆ, ಇಲ್ಲಿ ಕಳಿಸ್ಕೊಟ್ಬಿಡ್ತಾರೆ.
ಅವ ಮುನ್ನ.
ನಾನು ಇಟ್ಕೊಂಡಿರ್ತೀನಿ. ಮಾರನೇ ದಿನ ಬೆಳಗ್ಗಿನ ಮಗ ಮತ್ತು ಆ ತಾಯಿಯ ಮೊಮ್ಮಗ, ಅವರ ತಾಯಿಯ ಮಗ ಮೊಮ್ಮಗ ಬಂದು ದೊಡ್ಡ ಗಲಾಟೆ ಮಾಡ್ಬಿಡ್ತಾರೆ ಇಲ್ಲಿ.
ಓ,
ಆ ತಾಯಿಯ ವಯಸ್ಸು 87, ನಮ್ಮಮ್ಮನ್ನ ಇಟ್ಕೊಂಡು ವ್ಯವಹಾರ ಮಾಡ್ತಾ ಇದೆಯಾ ಅಂದ್ಬಿಟ್ಟ ನನಗೆ.
ಬಟ್ ಸೇರಿಸಿದ್ದವರಲ್ಲ, ಅಲ್ಲಿ ಯಾರೊಬ್ರು ಡಾಕ್ಟರ್ ಕರ್ಕೊಂಬಂದು ಸೇರ್ಸ.
ತಾಯಿ ಸ್ವಇಚ್ಛೆಯಿಂದನೇ ಬಂದಿರ್ತಾರೆ,
ಬಟ್ ನಿಮ್ಮನ್ನ ಅವ್ರು ಹಂಗೆ ತಿಳ್ಕೊಂಡ್ರು.
ತಿಳ್ಕೊಳೋದಲ್ಲ ಅವರಿಗೆ ಕೋಪ.
ಕೋಪ.
ಆ ತಾಯಿ ಹೋಗಕ್ಕೆ ರೆಡಿ ಇಲ್ಲ.
ಬೆಳಿಗ್ಗೆನೆ ಬಂದ್ಬಿಟ್ಟಿದ್ರಾ?
ಹೌದು, ಆ ತಾಯಿನ ಕರೆದ್ರು ಆ ತಾಯಿ ಹೋಗಕ್ಕೆ ರೆಡಿ ಇರಲಿಲ್ಲ ಅವನ ಜೊತೆಗೆ.
ಓ,
ಆವಾಗ ತನ್ನ ತಪ್ಪನ್ನು ಮರೆಮಾಚ್ಕೊಳ್ಳೋಕ್ಕೋಸ್ಕರ ಇವೆಲ್ಲ ನೋಡಿ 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 ಭಾಳ ಹಿಂಸೆ ಆಗ್ಬಿಟ್ಟಿದೆ ಸರ್.
ಹಾಂ.
ಯಾಕೆ ಬೇಕು?
ಇವತ್ತಿಗೂ ನಿಮ್ಮ ಮೇಲೆ ಆ ಥರದ ಆಪಾದನೆಗಳು ಅಥವಾ ಸುಳ್ಳು ಸುಳ್ಳು ಕೇಸ್ ಹಾಕಿದ್ದು ಇವೆಲ್ಲ ಇದೆಯಾ ನಿಮ್ಮ?
ಇಲ್ಲ ಸರ್, ಯಾರು ಅದಕ್ಕೆ ಇಬ್ಬರನ್ನ ಲಾಯರ್ ಮನೆಯಲ್ಲಿ ಇಟ್ಕೊಂಬಿಟ್ಟಿದ್ದೀನಿ ಸರ್ ನಾನು.
ಯಾವ ಇಲ್ಲ. ನಿಮ್ಮ ಅಳಿಯವರೊಬ್ಬರು, ಮಗ ಒಬ್ರು.
ಮಗ ಒಬ್ಬ
ಓಹೋ ಹೋ ಹೋ ಹೋ.
ಮನೆ ಒಬ್ಬ ರಾಜಕಾರಣರು ಹೇಳ್ತಾಯಿದ್ರು, ನಮ್ಮ DCM ಅವರು, ನನ್ನ ಕೇಸ್ ಹೊಸಕ್ಕೆ ಮಗನೇ ಲಾಯರ್ ಮಾಡ್ತಿದ್ದೀನಿ ಅಂತ.
ಹಾಂ,
ಹಂಗೆ ನಮಗೆ ಬೇಕಾಗುತ್ತೆ ಅಂತ ಲಾಯರ್ ಇಲ್ಲ ಇರಬೇಕು.
ಇರಬೇಕಲ್ಲ.
ಬಟ್ ಆಶ್ರಮದ ವತಿಯಿಂದ ಅಂದಾಗ ಭಾಳ ಬೇಜಾರಾಗುತ್ತೆ. ಎಲ್ಲೋ ರೋಡಲ್ಲಿ ಬಿದ್ದವ್ರನ್ನ ಕರ್ಕೊಂಬಂದು ಊಟ ಹಾಕಿ ಇಷ್ಟೆಲ್ಲ ಅವಮಾನ ಮಾಡಿಸ್ಕೋಬೇಕಾ? ದಯವಿಟ್ಟು ನೋಡೋಂಥವ್ರಷ್ಟೇ ಸರ್.
ಹ್ಞೂ
ನೆಟ್ಟು ಫ್ರೀ ಇದೆ ಅಂತೇಳಿ ಕೆಟ್ಟ ಕೆಟ್ಟದ ಕಮೆಂಟ್ ಹಾಕಿದ್ರೆ ನಾಳೆ ಬೆಳಗ್ಗೆ ನೀವೇನಾದ್ರು ಒಂದು ಆಶ್ರಮ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇದ್ದರೆ ಆ ಕಮೆಂಟ್ ಓದಿಬಿಟ್ಲೆ ಎಂಥ ನಾಡುನೇ ರಫು, ಅವನಿಗೆ ಕಮೆಂಟ್ ಬಂದ ನನ್ನ ಬಿಡ್ತಾರ ಅಂತ ಅವನಲ್ಲೇ ಸರಿದು ಬಿಡ್ತಾನೆ ಸರ್. ಮಾಡೋಕ್ಕೆ ಬರಲ್ಲ ಸೇವೆನ.
ಹ್ಞೂ
ನಾವು ದೊಡ್ಡವ್ರೊಂದು ಮಾತು ಹೇಳ್ತಾರೆ ಸರ್, ನಿನಗೆ ಅನ್ನ ಹಾಕುವ ಶಕ್ತಿ ಇಲ್ಲದ್ರಿಂದ ಅನ್ನ ಹಾಕುವವರ ಮನೆಯನ್ನಾದರೂ ತೋರಿಸು ಅಂತಾರೆ.
ತೋರಿಸು ಅಂತ.
ನಾವೇನು ಮಾಡ್ತಾಯಿದ್ದೀವಿ? ಆ ತಟ್ಟಲ್ಲೇ ಹುಚ್ಚು ಹೋಗ್ತಾ ಇದೀವಿ ಸರ್ ನಾವು. ನೀವು ನಾಯ್ಡು ಮೇಲಿನ ಅಥವಾ ಯಾವುದೋ ಒಬ್ಬ ಆಶ್ರಮದ ಕೋಪಕ್ಕೆ ಎಷ್ಟೋ ಜನದ ಹೊಟ್ಟೆ ಹೊಡಿತಾ ಇದೀರಿ ಸರ್ ನೀವು.
ಕೋಪಕ್ಕೆ.
ಅವ್ರ ಶಾಪ ತಡೆದೇ ಬಿಡಲ್ಲ ಸರ್ ನಿಮಗೆ.
ಹ್ಞೂ.
ದುಡ್ಡು ಮಾಡ್ತೀವಿ ಅಥವಾ ಮಾಡ್ತೀಯಾರಂತಾರಲ್ಲ, ಬನ್ನಿ ಸರ್ ಬಿಟ್ಟು ಕೊಡ್ತೀನಿ ನಾನು, ನಡೆಸಿ ಸರ್ ದಯವಿಟ್ಟು. ಇಲ್ಲ ಒಂದು ದಿನ ಬಂದು ಹೇಲ್ ಬಾಚಿ ಸರ್, ಗೊತ್ತಾಗುತ್ತೆ. ನಮ್ಮನೇಲಿ ನಮ್ಮ ಅಪ್ಪ ಅಮ್ಮದೇ ಬಾಚಾಗಲ್ಲ ಸರ್. ಲಕ್ಷ ರೂಪಾಯಿ ಕೊಡ್ತೀವಿ ಅಂದ್ರೆ ಅವ್ರು ಹೇಲ್ನ ಯಾರು ಸರ್ ಬಾಚಾಕ ಇಷ್ಟ ಇರುತ್ತೆ.